ಕ್ರಿಸ್ತ ಶಕ 543ರಲ್ಲಿ ಯಜ್ಞ ಯಾಗಾದಿಗಳನ್ನ ಮಾಡಿ ಇದನ್ನ ಭದ್ರಕೋಟೆಯನ್ನಾಗಿ ಮಾರ್ಪಾಡು ಮಾಡ್ಕೊಂಡಿದ್ರು ಅಂತೇಳಿ ಒಂದನೇ ಅರಸನ ಕಾಲಕ್ಕೆ ಅಲ್ಲಿ ಶಾಸನ ಸಿಗುತ್ತೆ.
ನೋಡ್ಬೋದು, ಮಂಗ ತಿಂತಾ ಇದೆ ಬಾಳೆಹಣ್ಣು.
ಆ 5ನೇ ಶತಮಾನದಲ್ಲಿ ರಚನೆ ಆಗಿರ್ತಕ್ಕಂಥ ಹಲ್ಮಿಡಿ ಶಾಸನ ಸಿಗುವುದಕ್ಕಿಂತ ಪೂರ್ವದಲ್ಲಿ ಇದೇ ಕನ್ನಡದ ಮೊದಲ ಶಾಸನ ಅಂತ ಕರೀತಾ ಇದ್ರು.
ಸಕ್ಕತ್ತಾಗಿದೆ ಅದು.
1400 ವರ್ಷಗಳಿಂದ ಮಾಡಿರ್ತಕ್ಕಂಥ ಬಣ್ಣ ಇವತ್ತಿಗೂ ನಮಗೆ ಅಂದವಾಗಿ ಕಾಣಿಸುತ್ತೆ. ಈ ಬಣ್ಣ ಇಡೀ ದೇವಾಲಯ ಎಲ್ಲ ಹಾಳಾಗಿದೆ, ಇಲ್ಲಿ ಕಾಣಿಸುತ್ತೆ ನೋಡಿ.
ಆಶ್ಚರ್ಯ ಆಗೋದು.
ಈ ಮಗುವನ್ನು ಮಾತ್ರ ಇಲ್ಲಿಂದ ನೋಡಿ ಹೇಗೆ ಕಾಣಿಸುತ್ತೆ. ಮಗುವನ್ನು ಮಾತ್ರ ನೋಡಿ, ಮಂಗನ್ ತರ ಕಾಣಿಸುತ್ತೆ.
ಇವಾಗ ಬನಶಂಕರಿ ಅಮ್ಮನ ದರ್ಶನ ಆಯ್ತು. ರೂಮು ಕೂಡ ಪ್ಯಾಕ್ ಮಾಡಿ ಎಲ್ಲ ಬಿಡ್ತಾ ಇದೀವಿ. ಈಗ ನೆಕ್ಸ್ಟ್ ಎಲ್ಲಪ್ಪ ಹೋಗ್ತಾ ಇರೋದು ಅಂದ್ರೆ ಬಾದಾಮಿ ಗುಹೆಗಳು, ಬಾದಾಮಿ ಕೇವ್ಸ್. ಈಗ ಅಲ್ಲಿ ಹೋಗ್ತೀವಿ, ನಿಮ್ಗೂ ಕೂಡ ತೋರಿಸ್ತೀವಿ, ನಿಮ್ಗೂ ಕೂಡ ಅನುಭವ ಮಾಡಿಸ್ತೀವಿ. ಹಿಂಗೆ ನಮ್ಮ ವಾಸ್ತು ಶಿಲ್ಪಿ ಇತ್ತು 1500 ವರ್ಷ ಹಿಂದೆ ಚಾಲುಕ್ಯರು ಅಲ್ಲಿನ ರಾಜಧಾನಿ ಆಗಿತ್ತು. ಬನ್ನಿ ಬಾದಾಮಿ ನೋಡೋಣ, ಬನ್ನಿ ಹೋಗ್ತಾ ಇರೋಣ. ನೀವಿಲ್ಲಿ ನೋಡ್ಬೋದು, ಇದೇ ಬುಕ್ಕಿಂಗ್ ಕೌಂಟರು, ಎಂಟ್ರೆನ್ಸ್ ಫೀಸು. ಇಂಡಿಯನ್ಗೆ ಆಗೋದು 25 ರೂಪಾಯಿ, ಫಾರಿನರ್ಗೆ 300 ರೂಪಾಯಿ. ಅಕಸ್ಮಾತ್ ನೀವು ಕ್ಯಾಮ್ರಾ ತರ್ತೀರಾ ಅಂದ್ರೆ ಅದಕ್ಕಾಗೋದು 25 ರೂಪಾಯಿ. ಫೋನ್ಗೇನು ಚಾರ್ಜ್ ಇಲ್ಲ. ಇಲ್ಲಿ ನೋಡ್ಬೋದು, ಬನ್ನಿ. ಶೂಟ್ ಮಾಡ್ತೀನಿ, ವಿಡಿಯೋ ತೆಗಿಯೋದು, ವಿಡಿಯೋ ತೆಗಿತೀನಿ. ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ ಇವಾಗ ನಾವು ಬಾದಾಮಿ ಗುಹೆಗಳು ನೋಡಕ್ಕೆ ಬಂದಿದೀವಿ. ಅದಾದ್ಮೇಲೆ ಇದು ಗುಹೆ ಒಂದು, ಇದನ್ನ ಸಿಂಗಲ್ ರಾಕ್ ಕಟ್ ಕೇವ್ಸ್ ಅಂತ ಹೇಳ್ತಾರೆ. ಅಂದ್ರೆ ಒಂದೇ ಬಂಡೆಯಿಂದ ಪೂರ್ತಿ ವಾಸ್ತು ಶಿಲ್ಪಿಗಳು ಮಾಡಿರುವ ಜಾಗ. ಎಲ್ಲೂ ಕೂಡ ಬೇರೆ ಕಡೆ ಅಂತ ಅನ್ಬಿಟ್ಟು ಇಲ್ಲಿ ಒಂದು ಕೂಡ ಹಾಕಿಲ್ಲ, ಪ್ರತಿಯೊಂದು ಕೂಡ ಇಲ್ಲಿಂದಾನೇ ಕಟ್ಟಿರೋದು.
ಸರ್, ಬಾದಾಮಿಯ ಮೊದಲ ಹೆಸರು ಸಾಮಾನ್ಯವಾಗಿ ಎಲ್ಲ ಊರಿನ ಹೆಸರು ಬದಲಾವಣೆ ಆದಂತೆ ಈ ಊರಿನ ಹೆಸರು ಕೂಡ ಬದಲಾವಣೆ ಆಗಿತ್ತು.
ಬನ್ನಿ ತೋರಿಸ್ತೀವಿ.
ಅಂದ್ರೆ ಮೊದಲ ಹೆಸರು ವಾತಾಪಿ, ವಾತಾಪಿಪುರ ಅಂತ ಇತ್ತು. ಇನ್ನು 6ನೇ ಶತಮಾನಕ್ಕೆ ಚಾಲುಕ್ಯ ಅರಸರು ಬಂದಿದ್ರು. 6ನೇ ಶತಮಾನದಿಂದ ಹಿಡಿದು 8ನೇ ಶತಮಾನದವರೆಗೂ ಸುದೀರ್ಘವಾಗಿ 200 ವರ್ಷಗಳ ಕಾಲ ಇಲ್ಲಿ ಚಾಲುಕ್ಯ ಅರಸರ ಆಳ್ವಿಕೆಯನ್ನು ಮಾಡಿರ್ತಕ್ಕಂಥದ್ದು. ಆ 200 ವರ್ಷಗಳ ಕಾಲ ಮಧ್ಯದಲ್ಲಿ ಒಟ್ಟು 9 ಜನ ಅರಸರ ಆಳ್ವಿಕೆಯನ್ನ ಮಾಡ್ತಾರೆ.
9 ರಾಜಗಳು
ನೋಡಿ, ಚಾಲುಕ್ಯರ ಮೂಲ ಪುರುಷರು ಜಯಸಿಂಹ ಮತ್ತು ರಣರಾಗ ಅಂತ ಕರೀತಾರೆ, ಹೌದಾ? ಅವ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಗಳು ಲಭ್ಯ ಇಲ್ಲ ನಮಗೆ. ರಣರಾಗನ ಮಗ ಒಂದನೇ ಪುಲಕೇಶಿ ಮೊದಲ ಚಾಲುಕ್ಯರ ಸ್ವತಂತ್ರ ಅರಸ. ಅವನಿಂದ ಹಿಡಿದ್ಬಿಟ್ಟು ಒಟ್ಟು 9 ಜನ ಅರಸರ ಆಳ್ವಿಕೆಯನ್ನು ಮಾಡಿರ್ತಕ್ಕಂಥದ್ದು. ಒಂದನೇ ಪುಲಕೇಶಿ, ಕೀರ್ತಿವರ್ಮ, ಮಂಗಲೇಶ, ಇಮ್ಮಡಿ ಪುಲಕೇಶ, ವಿಕ್ರಮಾದಿತ್ಯ, ವಿನಯಾದಿತ್ಯ, ವಿಜಯಾದಿತ್ಯ, ಇಮ್ಮಡಿ ವಿಕ್ರಮಾದಿತ್ಯ, ಇಮ್ಮಡಿ ಕೀರ್ತಿವರ್ಮ. ಒಟ್ಟು 9 ಜನ ಅರಸರ ಆಳ್ವಿಕೆಯನ್ನು ಮಾಡ್ತಾರೆ. ಆ 9 ಜನರ ಅರಸರ ಆಳ್ವಿಕೆಯ ಮಧ್ಯದಲ್ಲಿ 3 ರಾಜಧಾನಿಗಳನ್ನ ಆಯ್ಕೆ ಮಾಡಿಕೊಂಡು ಇವರು ರಾಜ್ಯಭಾರವನ್ನು ಆರಂಭದ ದಿನಗಳಲ್ಲಿ 540ರಲ್ಲಿ ಇವರು ಮೊದಲ ರಾಜಧಾನಿ ಐಹೊಳೆ ಆಗಿತ್ತು. ನಂತರ 543ಕ್ಕೆ ಬಾದಾಮಿಗೆ ಬರ್ತಾರೆ. ಬಾದಾಮಿ ಚಾಲುಕ್ಯರ ಎರಡನೇ ರಾಜಧಾನಿ. ಇವರ ಆಡಳಿತ ಕೊನೆಗೊಂಡಿದ್ದು ಪಟ್ಟದಕಲ್ಲಲ್ಲಿ. 3 ಒಟ್ಟು ರಾಜಧಾನಿಗಳಿವರು. ಈ 3 ರಾಜಧಾನಿಗಳನ್ನ ಇವರು ಬೇರೆ ಬೇರೆ ರೀತಿಯಲ್ಲಿ ಅಭಿವೃದ್ಧಿಪಡಿಸಿದ್ದನ್ನ ನಾನು ನೋಡ್ತೀನಿ. ಅಂದ್ರೆ ಐಹೊಳೆಯನ್ನ ಶೈಕ್ಷಣಿಕ ನಗರವನ್ನಾಗಿ ಬೆಳೆಸಿದ್ರೆ, ಎಜುಕೇಶನ್ ಸೆಂಟರ್ನಾಗಿ ಡೆವಲಪ್ ಮಾಡಿದ್ರೆ, ಬಾದಾಮಿಯನ್ನ ರಾಜಕೀಯ ನಗರವನ್ನಾಗಿ ಬೆಳೆಸ್ತಾರೆ, ಪೊಲಿಟಿಕಲ್ ಸೆಂಟರ್ನಾಗಿ ಡೆವಲಪ್ ಮಾಡಿರೋದು. ಇನ್ನು ಪಟ್ಟದಕಲ್ಲನ್ನೇ ಇವರು ಸಾಂಸ್ಕೃತಿಕ ನಗರವನ್ನಾಗಿ ಬೆಳೆಸ್ತಾರೆ, ಕಲ್ಚರಲ್ ಸೆಂಟರ್ನಾಗಿ. ಈ ಎರಡು ರೀತಿಯ ದೇವಾಲಯಗಳನ್ನ ರಚನೆ ಮಾಡ್ಕೊಂಡಿರ್ತಕ್ಕಂಥ, ಅಂದ್ರೆ ಒಂದು ರಾಚನಿಕ ದೇವಾಲಯ, ಒಂದು ಗುಹಾಂತರ ದೇವಾಲಯ. ರಾಚನಿಕ ದೇವಾಲಯ ಅಂದ್ರೆ ಎಕ್ಸಾಂಪಲ್ ನಿಮ್ಗೆ ಅಲ್ಲಿ ಕಾಣಿಸ್ತವಲ್ಲ, ಬೆಟ್ಟದ ಮೇಲೆಲ್ಲ ಕಾಣಿಸ್ತವಲ್ಲ, ಕಟ್ಟಿ ಮಾಡಿರ್ತಕ್ಕಂಥ ದೇವಾಲಯಗಳು.
ಸರ್ ಅದು.
ಅಂದ್ರೆ ತಳಪದಿಯಿಂದ ಕಟ್ತಾ ಕಟ್ತಾ ಮೇಲ್ಗಡೆ ಹೋಗಿರ್ತಕ್ಕಂಥದ್ದು, ಬೇರೆ ಕಡೆಯಿಂದ ಕಲ್ಲನ್ನು ತಂದು ಜೋಡಣೆ ಮಾಡಿರ್ತಕ್ಕಂಥದ್ದು. ಇಲ್ಲಿ ಇದ್ದಂತ ಕಲ್ಲನ್ನ ಹೊರಗಡೆ ಕೊರೆದು ಹೊರಗಡೆ ತೆಗೆದಿರ್ತಾರೆ. ಇದನ್ನ ಮೇಲ್ಗಡೆಯಿಂದ ಕೊರಿತಾ ಕೊರಿತಾ ಕೆಳಗಡೆ ಬಂದಿರ್ತಾರೆ. ಈ ದೇವಾಲಯಗಳನ್ನ ಸಂಪೂರ್ಣವಾಗಿ ಮೈನಸ್ ಸಿಸ್ಟಮ್ ಅಲ್ಲಿ ಮಾಡ್ಕೊಂಡಿರ್ತಾರೆ. ಅವೆಲ್ಲ ಪ್ಲಸ್ ಸಿಸ್ಟಮ್. ಹೊರಗಡೆ ಮೆಟ್ಲಿಂದ ಹಿಡಿದು ಆ ಒಳಗಡೆ ಶಿವಲಿಂಗದವರೆಗೂ ಒಂದೇ ಶಿಲೆಯಲ್ಲಿ ರಚನೆ ಆಗಿರ್ತಕ್ಕಂಥ ದೇವಾಲಯ, ರಾಕ್ ಕಟ್ ಟೆಂಪಲ್ ಇವೆಲ್ಲ. ಅಂದ್ರೆ ಮೊನಾಲಿಥಿಕ್ ಸಿಂಗಲ್ ರಾಕ್ ಅಲ್ಲಿ ರಚನೆ ಆಗಿರ್ತಕ್ಕಂಥ ದೇವಾಲಯ. ಕಂಬ ಆಗ್ಲಿ, ವಿಗ್ರಹ ಆಗ್ಲಿ, ಬೇರೆ ಕಲ್ಲಾಗ್ಲಿ ಯಾವುದು ಜಾಯಿಂಟ್ ಇಲ್ಲ ಇಲ್ಲಿ. ಇಡೀ ಆದ ದೇವಾಲಯ ಒಂದೇ ಬಂಡೆಯಲ್ಲಿ ಕೊರೆದು ನಿರ್ಮಾಣ ಆಗಿರ್ತಕ್ಕಂಥದ್ದು. ಈ ನಾಲ್ಕು ಇಲ್ಲಿ ದಕ್ಷಿಣ ಬೆಟ್ಟದಲ್ಲಿ 4 ಗುಹಾಂತರ ದೇವಾಲಯಗಳು ಬರ್ತವೆ. ಆ 4ರಲ್ಲಿ ಒಂದು ಶೈವ, 2 ಮತ್ತು 3 ವೈಷ್ಣವ, ಕೊನೆಯದು ಜೈನ ಟೆಂಪಲ್ ಬರುತ್ತೆ. ಅಂದ್ರೆ ಒಂದು ಶಿವನಿಗೆ ಸಂಬಂಧಪಟ್ಟದ್ದು, 2 ಮತ್ತು 3 ವಿಷ್ಣುವಿಗೆ ಸಂಬಂಧಿಸಿದ್ದು, ಕೊನೆಯದು ಜೈನ. ಒಂದನೇ ಗುಹಾಂತರ ದೇವಾಲಯ ಶೈವ ಗುಹೆ ಆಗಿರೋದ್ರಿಂದ ಇಲ್ಲಿ ಬರ್ತಕ್ಕಂಥ ಬಹುತೇಕ ಎಲ್ಲ ಶಿಲ್ಪಗಳು ಶಿವನಿಗೆ ಸಂಬಂಧಪಟ್ಟ ಶಿಲ್ಪಗಳು ಬರ್ತವೆ. ಅರ್ಧನಾರೀಶ್ವರ ಶಿಲ್ಪ ಅಂದ್ರೆ ಅರ್ಧ ಭಾಗದಲ್ಲಿ ಶಿವ ಇದ್ದಾನೆ, ಇನ್ನರ್ಧ ಭಾಗದಲ್ಲಿ ಪಾರ್ವತಿ ಇರ್ತಕ್ಕಂಥದ್ದು.
ಹೇಳ್ತೀನಿ ಹೇಳ್ತೀನಿ ಒಮ್ಮಕ್ಕೆ ಸಡನ್ ಆಗಿ ಇನ್ನು ಅರ್ಧ ಭಾಗದಲ್ಲಿ ಶಿವ ಇದ್ದಾನೆ, ಇನ್ನು ಅರ್ಧ ಭಾಗದಲ್ಲಿ ಪಾರ್ವತಿ ಇರ್ತಾರೆ. ಶಿವನನ್ನ ಹೇಗೆ ಗುರುತಿಸ್ತೀರಿ ನೀವು? ಈ ಕಡೆ ಭಾಗದಲ್ಲಿ ಶಿವ, ಈ ಕಡೆ ಭಾಗದಲ್ಲಿ ಪಾರ್ವತಿ. ಶಿವನಿಗೆ ತಲೆ ಮೇಲೆ ಅರ್ಧ ಚಂದ್ರಾಕೃತಿ ಇದೆ, ಗಂಗೆಯ ಮುಖ, ಕೈಯಲ್ಲಿ ಪರಶುನಾಗ, ಕಿವಿಯಲ್ಲಿ ನಾಗಕುಂಡಲ, ತೋಳಲ್ಲಿ ನಾಗಬಂದಿ, ಇಲ್ಲಿ ತೊಡೆಯ ಮೇಲೆ ಹುಲಿ ಚರ್ಮ ಕಾಣಿಸುತ್ತೆ. ಹೌದಾ? ಈ ಕಡೆ ಪಾರ್ವತಿಯನ್ನು ಗುರುತಿಸ್ಬೇಕಾದ್ರೆ ಪಾರ್ವತಿ ಅರ್ಧ ಕಿರೀಟ ಕಾಣಿಸುತ್ತೆ, ಕೈಯಲ್ಲಿ ಕಮಲದ ಮೊಗ್ಗು ಇದೆ, ಕೈ ಬಳೆಗಳು, ತೋಳ್ಬಂದಿ, ಕರ್ಣಕುಂಡಲ, ಕಾಲ್ಗೆಜ್ಜೆಗಳನ್ನು ಗುರುತಿಸಿ ಈ ಕಡೆ ಭಾಗದಲ್ಲಿ ಪಾರ್ವತಿ ಅಂತ ಹೇಳ್ಬೋದು. ಇವಳು ಪಾರ್ವತಿಯ ಸಹಾಯಕಿ, ಒಂದು ಆಭರಣದ ಪೆಟ್ಟಿಗೆ ನಿಂತಿದ್ದಾಳೆ. ಈ ಕಡೆ ಇರೋದು ಶಿವನ ವಾಹನ ನಂದಿ, ಇವನು ಭೃಂಗ ಮಹರ್ಷಿ. ಆದಿಶೇಷ. ಅರ್ಧ ಮಾನವ ರೂಪ ಇದೆ, ಅರ್ಧ ಹಾವಿನ ರೂಪವನ್ನ. ಆ ಕಡೆ ಕಾಣ್ತಕ್ಕಂಥ ಶಿಲ್ಪ ಹರಿಹರ. ಅಂದ್ರೆ ಅರ್ಧ ಭಾಗದಲ್ಲಿ ಶಿವ ಇದ್ದಾನೆ, ಅರ್ಧ ಭಾಗದಲ್ಲಿ ವಿಷ್ಣು ಇರ್ತಕ್ಕಂಥ. ಈ ಕಡೆ ಭಾಗದಲ್ಲಿ ಹರಿ, ಈ ಕಡೆ ಭಾಗದಲ್ಲಿ ಹರ. ಹರ ಅಂದ್ರೆ ಶಿವ, ಹರಿ ಅಂದ್ರೆ ವಿಷ್ಣು. ವಿಷ್ಣುನ ಹೇಗೆ ಗುರುತಿಸ್ತಾರೆ ಅಥವಾ ಶಿವನನ್ನ ಹೇಗೆ ಗುರುತಿಸ್ತಾರೆ? ಶಿವನನ್ನ ನೀವು ಆ ಕಡೆ ಗುರುತಿಸ್ಬೇಕು, ಇಲ್ಲಿ ಈಸಿಯಾಗಿ ಗುರುತಿಸ್ಬೋದು. ಶಿವನಿಗೆ ಇಲ್ಲಿ ಅರ್ಧ ಚಂದ್ರಾಕೃತಿ, ಗಂಗೆಯ ಮುಖ, ಕೈಯಲ್ಲಿ ಪರಶುನಾಗ, ಕಿವಿಯಲ್ಲಿ ನಾಗಕುಂಡಲ, ತೋಳಲ್ಲಿ ನಾಗಬಂದಿ. ಹೌದಾ? ಈ ಕಡೆ ವಿಷ್ಣುನ ಗುರುತಿಸ್ಬೇಕಾದ್ರೆ ವಿಷ್ಣುನ ಅರ್ಧ ಕಿರೀಟ ಕಾಣಿಸುತ್ತೆ, ಕೈಯಲ್ಲಿ ಶಂಖ ಇದೆ, ಕಿವಿಯಲ್ಲಿ ಕರ್ಣಕುಂಡಲ, ತೋಳಲ್ಲಿ ವಜ್ರಬಂದಿ. ಹೌದಾ? ನೋಡಿ, ಇಲ್ಲಿ ನಾಗಬಂದಿ ಬಂದ್ರೆ ಇಲ್ಲಿ ವಜ್ರಬಂದಿ ಬರುತ್ತೆ, ಇಲ್ಲಿ ನಾಗಕುಂಡಲ ಬಂದ್ರೆ ಇಲ್ಲಿ ಕರ್ಣಕುಂಡಲ ಬರುತ್ತೆ, ಇಲ್ಲಿ ಪರಶುನಾಗ ಇದ್ರೆ ಇಲ್ಲಿ ಶಂಖವನ್ನು ಗುರುತಿಸ್ತಾರೆ. ಹೌದಾ? ಈ ಕಡೆ ಶಿವನ ವಾಹನ ನಂದಿ, ಮಾನವರೂಪಿ ನಂದಿ. ಈ ಕಡೆ ವಿಷ್ಣುನ ವಾಹನ ಗರುಡ ಇದೆ, ಮಾನವರೂಪಿ ಗರುಡ. ಈ ಕಡೆ ವಿಷ್ಣುನ ಹೆಂಡತಿ ಲಕ್ಷ್ಮಿ ಇದ್ರೆ ಈ ಕಡೆ ಶಿವನ ಹೆಂಡತಿ ಪಾರ್ವತಿ. ದ್ವಾರಪಾಲಕ ಭದ್ರ. ನೋಡಿ, ಸಾಮಾನ್ಯವಾಗಿ ಶಿವನಿಗೆ ಇಬ್ಬರು ದ್ವಾರಪಾಲಕರು ಇರ್ತಾರೆ, ಭದ್ರ ಮತ್ತು ವೀರಭದ್ರ. ವೀರಭದ್ರನಿಗೆ ಮೂರು ಕಣ್ಣುಗಳಿರುತ್ತೆ, ಇವನಿಗೆ ಎರಡೇ ಕಣ್ಣು ಇರೋದ್ರಿಂದ ಇವನು ಭದ್ರ ಅಂತ ಗುರುತಿಸ್ತಾರೆ. ಕೈಯಲ್ಲಿ ತ್ರಿಶೂಲವನ್ನ ನೋಡೋಣ. ಈ ಒಂದು ಶಿಲ್ಪ ನೋಡ್ಬಿಟ್ರೆ ಈಸಿಯಾಗಿ ನಾವು ಹೇಳ್ಬೋದು ಇದು ಶಿವನ ಗುಡಿ ಅಂತ. ಕಾರಣ ಇವನು ಶಿವನ ದ್ವಾರಪಾಲಕ. ಮೇಲ್ಗಡೆ ನಂದಿ ಮೇಲೆ ಶಿವಪಾರ್ವತಿಯರು ಸಂಚಾರ ಮಾಡ್ತಾ ಇದ್ದಾರೆ. ನೋಡಿ ಹೇಗಿದೆ ಅದು. ಒಂದ್ ಕೈ ಭುಜದ ಮೇಲೆ ಇಟ್ಟಿದ್ದಾಳೆ, ಒಂದ್ ಕೈ ನಡುವನ್ನ ಆಸರೆಗೆ ಇಟ್ಟಿದ್ದಾಳೆ, ಎರಡು ಕಾಲನ್ನು ಒಂದೇ ಮೇಲೆ ಇಟ್ಟಿದ್ದಾರೆ. ಪ್ರಾಣಿಗಳನ್ನು ಬಳಸ್ತಾ ಇದ್ರು, ನಾವೀಗ ವಾಹನಗಳನ್ನು ಬಳಸ್ತಾ ಇದ್ದೀನಿ. ಅವ್ರು ಕಿರೀಟ ಹಾಕ್ತಾ ಇದ್ರು, ನಾವೀಗ ಹೆಲ್ಮೆಟ್ ಅನ್ನ ಹಾಕ್ತಾ ಇದ್ದೀವಿ. ಎಷ್ಟು ಕ್ರಿಯೇಟ್ ಆಗಲ್ಲ, ರಿಪೀಟ್ ಆಗುತ್ತೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್. ಇವ್ರು ಮಾಡಿದ್ದೇನೆ ನಾವು ಮಾಡ್ತಾ ಇದೀವಿ, ನಾವು ಮಾಡೋದು ಯಾವ್ದು ವಸ್ತುಲ್ಲ. ಇಲ್ಲಿ ಕೆಳಗಡೆ ಒಂದೇ ಮುಖದಲ್ಲಿ ಎರಡು ಪ್ರಾಣಿ ದೇಹಗಳಿದೆ, ಇದಕ್ಕೆ ಗಜ ವೃಷಭ ಅಂತ ಕರೆಯೋದು. ಇಲ್ಲಿ ಒಂದು ಪ್ರಾಣಿಯ ದೇಹವನ್ನು ಮುಚ್ಚಿದ್ರೆ ಒಂದು ಪ್ರಾಣಿ ಸ್ಪಷ್ಟವಾಗಿ ಕಾಣಿಸುತ್ತೆ. ಈ ಕಡೆ ಕಾಣೋದು ನಮ್ಗೆ ಗಜ, ಇದು ಸಾರಿ ವೃಷಭ. ವೃಷಭ ಅಂದ್ರೆ ನಂದಿ. ಈ ಕಡೆ ಗಜ ಅಂದ್ರೆ ಆನೆ ಅಂತಕ್ಕಂಥ ಶಿಲ್ಪ, ಇದರ ಹೆಸರು ನಟರಾಜ ಅಂತ. ಈ ಶಿಲ್ಪದ ಹೆಸರು ನಟರಾಜ ಅಥವಾ ಮಹಾನಟ ಅಂತ ಕರೆಯೋದು. ಸಾಮಾನ್ಯವಾಗಿ ನೀವು ನಟರಾಜ ಶಿಲ್ಪವನ್ನ ಎಲ್ಲ ಕಡೆ ನೋಡ್ತಾ ಹೋದ್ರೆ 6 ಕೈ, 8 ಕೈ, 10 ಕೈ ಇರೋದನ್ನ ನೋಡ್ತೀವಿ. ಹೌದಾ? ಈ ಶಿಲ್ಪಕ್ಕೆ ಒಟ್ಟು 18 ಕೈಗಳಿವೆ. ಒಂದು ಬದಿ 9, ಇನ್ನೊಂದು ಬದಿ 9. 9 into 9, 9 cross 9, 81 dancing position. ಒಟ್ಟಾರೆಯಾಗಿ ಈ ಶಿಲ್ಪ ಜಗತ್ ಪ್ರಸಿದ್ಧವಾದಂತ ಏಕೈಕ ಅಪರೂಪ ಶಿಲ್ಪ. ಬಾದಾಮಿಯನ್ನು ಹೊರತುಪಡಿಸಿದ್ರೆ ಬೇರೆಲ್ಲೂ ಕೂಡ ನಿಮಗೆ ಈ ಶಿಲ್ಪವನ್ನು ನೋಡೋದಕ್ಕೆ ಸಾಧ್ಯ ಇಲ್ಲ.
ಅರ್ಥ ಆಗಿರುತ್ತೆ ಅಂತ ಅನ್ಕೋತೀನಿ. ಇದು ನೋಡ್ಬೋದು, ಇದು
ಗುಹೆ ನಂಬರ್ 1.
ತುಂಟಾದ ಮಂಕಿ
ಗಳು. ಇದ್ರಿಂದ ಇಲ್ಲಿ ಸ್ವಲ್ಪ ಬಂದ್ರೆ ಹುಷಾರಾಗಿರ್ಬೇಕು.
ಬೇಕಾಗತ್ತೆ ಇಲ್ಲಿ. ಈಗ ನಿಮ್ಗೆ ಮೊದಲನೇ ಗುಹೆ ಬಗ್ಗೆ ಪೂರ್ತಿಯಾದ ಡೀಟೇಲ್ಸ್ ಸಿಕ್ಕಿದೆ ಅಂತ ಭಾವಿಸ್ತೀನಿ. ಇವಾಗ ಎರಡನೇ ಗುಹೆ ಹೋಗೋಣ ಬನ್ನಿ. ನೋಡ್ಬೋದು, ಮಂಗ ತಿಂತಾ ಇದೆ ಬಾಳೆಹಣ್ಣು.
ಇದು ಎರಡನೇ ಗುಹಾಂತರ ದೇವಾಲಯ, ಅಂದ್ರೆ ವೈಷ್ಣವ ಗುಹೆ.
ಸರಿ ಸರ್.
ಒಂದನೇದು ನೋಡಿದ್ದು ನಾವು ಶೈವ, ಇದು ವೈಷ್ಣವ. ಮೂರನೇದು ಕೂಡ ವೈಷ್ಣವನೇ. ಇಲ್ಲಿ ಬರ್ತಕ್ಕಂಥ ಬಹುತೇಕ ಎಲ್ಲ ಶಿಲ್ಪಗಳು ವಿಷ್ಣುವಿಗೆ ಸಂಬಂಧಿಸಿದ ಶಿಲ್ಪಗಳು ಬರ್ತವೆ. ಇದೇ ಶಿಲ್ಪಗಳು ಮೂರನೇ ಗುಹೆಯಲ್ಲಿ ಕೂಡ ರಿಪೀಟ್ ಆಗುತ್ತೆ. ಅಲ್ಲಿ ನಾನು ತೋರಿಸ್ತೀನಿ. ಇದು ವಿಷ್ಣುವಿನ ಐದನೇ ಅವತಾರ, ವಾಮನ ಅವತಾರ ಅಥವಾ ತ್ರಿವಿಕ್ರಮ ಅವತಾರ ಅಂತಲೂ ಕೂಡ ಕರೀತಾರೆ. ಇದು ವಿಷ್ಣು ಆದ್ರೆ ಇದು ವಾಮನ, ಬಲಿ ಚಕ್ರವರ್ತಿ ರಾಜ, ಅವನ ಗುರುಗಳು ಶುಕ್ರಾಚಾರ್ಯ, ಅವನ ಮಂತ್ರಿ ಮಂಡಲ, ಅವನ ಹೆಂಡತಿ ವಿಂಧ್ಯಾವಳಿ. ಇದು ಬಲಿ ಚಕ್ರವರ್ತಿ ರಾಜನ ಮಗ ನಮುಚಿ. ಇಲ್ಲಿ 4 ಸ್ವಸ್ತಿಕ್ ಇದೆ, ಆ ಕಡೆ ಒಂದು 4 ಸ್ವಸ್ತಿಕನ ರಚನೆ ಮಾಡಿದ್ದಾರೆ. ಈ ಸ್ವಸ್ತಿಕನ ವಿಶೇಷತೆ ಏನಂದ್ರೆ, ಸಾಮಾನ್ಯವಾಗಿ ಸ್ವಸ್ತಿಕನ ನಾವು ರಚನೆ ಮಾಡ್ಬೇಕಾದ್ರೆ 2 ಗೆರೆಗಳನ್ನು ಬಳಸಬೇಕು. ಒಂದು ಲೈನ್ ಹಾಕಿಬಿಟ್ಟು ಮತ್ತೊಂದು ಲೈನ್ ಹಾಕಿದ್ರೆ ಮಾತ್ರ ಸ್ವಸ್ತಿಕ್ ಕಂಪ್ಲೀಟ್ ಆಗುತ್ತೆ. ಆದ್ರೆ ಇಲ್ಲಿ ಒಂದೇ ಗೆರೆಯಿಂದ 4 ಸ್ವಸ್ತಿಕನ ಕಂಪ್ಲೀಟ್ ಮಾಡಿದ್ದಾರೆ. ರೇಖೆಗಳನ್ನು ಬಳಸಿದ್ದಾರೆ. ಇಲ್ಲಿ ಒಂದೇ ರೇಖೆಯಲ್ಲಿ 4 ಸ್ವಸ್ತಿಕನ ಕಂಪ್ಲೀಟ್ ಮಾಡಿದ್ದಾರೆ. ಇನ್ನು ಇಲ್ಲಿ ಮಧ್ಯದಲ್ಲಿ ಕಾಣೋದು 16 ಮೀನುಗಳು. ಸುದರ್ಶನ ಚಕ್ರ, ವಿಷ್ಣುವಿನ ಮೊದಲ ಅವತಾರ, ಮತ್ಸ್ಯ ಅವತಾರ ಅಂತ ಕೂಡ ಕರೀತಾರೆ. ಇನ್ನು ಈ ಕಡೆ ಕಾಣ್ತಕ್ಕಂಥ ಶಿಲ್ಪ ಇದು ವಿಷ್ಣುವಿನ ಮೂರನೇ ಅವತಾರ, ವರಹ ಅವತಾರ. ವರಹ ಅವತಾರ ವಿಷ್ಣು ಯಾಕೆ ತಾಳ್ತಾನ ಅಂದ್ರೆ, ಹಿರಣ್ಯಾಕ್ಷ ರಾಕ್ಷಸ ಭೂದೇವಿಯನ್ನ ಕರ್ಕೊಂಡೋಗಿ ಪಾತಾಳ ಲೋಕದಲ್ಲಿ ಬಚ್ಚಿಟ್ಟಿರ್ತಾನೆ. ಆಗ ವಿಷ್ಣು ವರಹ ಅವತಾರವನ್ನ ತಾಳ್ತಾನೆ. 3 ಮುಖಗಳಿದೆ. ಕೈ ಮಾತ್ರ 4 ಇರೋದು, ಕಾಲು 4 ಇರೋದು. ಆದ್ರೆ ಒಂದು ಕಾಲು ಇಲ್ಲಿ ಕಟ್ಟಾಗಿದೆ. 3 ಮುಖ ಅಂದ್ರೆ 6 ಕೈ 6 ಕಾಲು ಇರ್ಬೇಕಾಗಿತ್ತಲ್ಲ, ಇಲ್ಲಿ 4 ಕೈ 4 ಕಾಲನ್ನು ಕೊಟ್ಟಿದ್ದಾನೆ. ನಾವೀಗ ಏನ್ ಮಾಡ್ಬೇಕಂದ್ರೆ ಒಂದು ಮುಖಕ್ಕೆ 2 ಕೈ 2 ಕಾಲು ಸಮನಾಗಿ ಜೋಡಿಸ್ಬೇಕು. ಟ್ರೈ ಮಾಡ್ತಾರೆ, ನಾ ತೋರಿಸ್ತೀನಿ. ಸಿಂಪಲ್ ಇದೆ. ಈ 2 ಶಿಲ್ಪಗಳನ್ನು ಮುಚ್ಚಿದ್ರೆ ಈ ಮುಖಕ್ಕೆ 2 ಕೈ 2 ಕಾಲು ಸಮನಾಗಿ ಬರುತ್ತೆ, ಹೌದಾ?
ಬಂತು ಬಂತು. ಹೌದು.
ಈ ಕಡೆ 2 ಶಿಲ್ಪಗಳನ್ನು ಮುಚ್ಚಿದ್ರೆ ಈ ಮುಖಕ್ಕೆ 2 ಕೈ 2 ಕಾಲು ಸಮನಾಗಿ ಬರುತ್ತೆ.
ಎರಡು ಕಾಲು ಮಧ್ಯದ್ದು ಎರಡು ಕೈ, ಎರಡು ಕಾಲು ಎರಡು ಕಾಲು.
ನಾ ಕಡೆ ಈ ಕಡೆ ಮುಖವನ್ನು ಮುಚ್ಚಿದ್ರೆ ಈ ಮುಖಕ್ಕೆ 2 ಕೈ 2 ಕಾಲು ಸಮನಾಗಿ ಜೋಡಿಸ್ಬೇಕು, ಹೌದಾ?
ಹೌದು
ನಾವು ತೋರಿಸಿರೋದು ಸರಿನೋ ತಪ್ಪು ಅನ್ನೋದಕ್ಕೆ ಶಿಲ್ಪಿ ಪಕ್ಕದಲ್ಲಿ ಉತ್ತರ ಕೊಟ್ಟಿದ್ದಾನೆ ನೋಡಿ. ಮ್ಯಾಚ್ ಆಗುತ್ತಲ್ಲ ಸರ್?
ಹೌದೌದು, ಸರಿ ಸರಿ.
ಇದು ಮ್ಯಾಚ್ ಆಗುತ್ತಾ?
ಹೌದು, ಆ ಕಡೆದು ಆ ಕಡೆದು. ಹ್ಞೂ, ಕೊನೆ ಶಿಲ್ಪಿ ಮಧ್ಯದ್ದು ಸೂಪರ್ ಅದು.
ಇದು ಕೊನೆ ಶಿಲ್ಪ. ಅಂದ್ರೆ ಪ್ರಶ್ನೆನೂ ಇಲ್ಲೇ ಇದೆ, ಉತ್ತರನೂ ಇಲ್ಲೇ ತೋರಿಸಿರೋದು, ಎರಡನ್ನೂ ಇಲ್ಲೇ ತೋರಿಸಿರೋದು.
ಹೋದವನಿಲ್ಲೇ ಇದೆ. ಹೌದು
ನಾವು ನೋಡ್ಬೇಕಾದ್ರೆ ಬರೀ ಇದೊಂದೇ ನೋಡ್ತೀವಿ, ಪಕ್ಕದಲ್ಲಿರೋದನ್ನ ನೋಡೋದಿಲ್ಲ.
ಒಂದು ನೋಡ್ತೀವಿ, ಈ ನೋಡ ಗಮನಿಸಲ್ಲ ತಾನು.
ಎರಡನ್ನೂ ಇಲ್ಲೇ ತೋರಿಸಿದ್ದಾರೆ. ಬನ್ನಿ.
ಮೂರನೇ ಗುಹೆ.
ತಾನಾಗೆ ತಾನೇ ಫಾರ್ಮ್ ಆಗಿರೋ ಕೇವ್ ಇದು. ಅದ್ಭುತವಾಗಿದೆ.
ಬಾ ಬಾ ಮಂಜುಳ ಬಾ.
ಈ ಕಡೆ ತಿರುಗಿ.
ಹಾ ಸರ್.
ಇಲ್ಲಿ ನಮಗೆ ಎದುರುಗಡೆ ಕಾಣಿಸುತ್ತಲ್ಲ ಬೆಟ್ಟ, ಉತ್ತರದ ಬೆಟ್ಟ, ಇದು ಚಾಲುಕ್ಯರ ಕೋಟೆ.
ಹಾ ಸರ್.
ನೋಡಿ, ಚಾಲುಕ್ಯರ ಹೆಸರು ಎಷ್ಟೊಂದು ಸರಳ ವಾಸ್ತು ತಜ್ಞರಂದ್ರೆ ಇರೋ ನೈಸರ್ಗಿಕ ಸಂಪತ್ತನ್ನ ಬಳಸ್ಕೊಂಡು ಕೋಟೆ ಗೋಡೆಯನ್ನಾಗಿ ಮಾರ್ಪಾಡು ಮಾಡ್ಕೊಂತಾರೆ.
ಅಲ್ಲಿದೆ ಕೋಟೆ ಅಲ್ಲಿದೆ ನೋಡು. ಹಾ,
ನಾವು ಬೇರೆ ಅರಸರನ್ನು ನೋಡ್ತಾ ಹೋದ್ರೆ ಬೇರೆ ಕಡೆಯಿಂದ ವಸ್ತುಗಳನ್ನ ರಫ್ತು ಮಾಡ್ಕೊಂಡ್ಬಂದು ಕೋಟೆ ಗೋಡೆಯನ್ನ ನಿರ್ಮಾಣ ಮಾಡಿದ್ದನ್ನ ಹೆಚ್ಚಾಗಿ ನೋಡ್ತೀವಿ. ಆದ್ರೆ ಚಾಲುಕ್ಯ ಅರಸರು ಇರೋ ನೈಸರ್ಗಿಕ ಸಂಪತ್ತನ್ನ ಬಳಸ್ಕೊಂಡಿರ್ತಕ್ಕಂಥದ್ದು. ಅಲ್ಲಿ ಉತ್ತರದ ಬೆಟ್ಟದಲ್ಲಿ ಕಾಣ್ತಕ್ಕಂಥ ಬೆಟ್ಟದಲ್ಲಿ ಒಟ್ಟು 52 ಬಂಡೆಗಳಿವೆ. ಬಿಡಿ ಬಿಡಿಯಾಗಿ 52 ಬಂಡೆ. ಎಕ್ಸಾಂಪಲ್ ಈಗ ಇಲ್ಲಿ ಕಾಣಿಸ್ತಾವಲ್ಲ 1 2 3 ಬಂಡೆಗಳು, ಆ ತರನಾಗಿ ಬಿಡಿ ಬಿಡಿಯಾಗಿ 52 ಬಂಡೆಗಳಿವೆ.
ಹಾ ಸರ್.
ಆ 52 ಬಂಡೆಗಳನ್ನ ಬಳಸ್ಕೊಂಡು ಅವ್ರು ಕೋಟೆ ಗೋಡೆಯನ್ನಾಗಿ ಮಾರ್ಪಾಡು ಮಾಡ್ತಾರೆ. ಈ ಕೆರೆ ಹೆಸರು ಬಂದ್ಬಿಟ್ಟು ಅಗಸ್ತ್ಯ ತೀರ್ಥ ಅಂತ ಹೇಳಿ, ಅಗಸ್ತ್ಯ ಲೇಕ್ ಅಥವಾ ಅಗಸ್ತ್ಯ ತೀರ್ಥ. ಇದೇ ಕೆರೆ ನೀರನ್ನು ಅವ್ರು ಕುಡಿಯೋದಕ್ಕೆ, ಸ್ನಾನ ಮಾಡೋದಕ್ಕೆ, ದೇವಾಲಯದ ಬಳಕೆಗಾಗಿ ಬಳಸ್ತಾ ಇದ್ರು. ನೋಡಿ, ಮೊಟ್ಟ ಮೊದಲ ಬಾರಿಗೆ ಹಿಂದೂ ದೇವಾಲಯಗಳನ್ನ ವಾಸ್ತುಬದ್ಧವಾಗಿ ನಿರ್ಮಾಣ ಮಾಡಿಕೊಟ್ಟಂತ ಕೀರ್ತಿ ಚಾಲುಕ್ಯ ಅರಸರಿಗೆ ಸಲ್ಲುತ್ತೆ.
ಹೌದು ಹೌದು ಹೌದು
ಅಂದ್ರೆ ಒಂದು ದೇವಾಲಯ, ಹಿಂದೂ ದೇವಾಲಯವನ್ನು ರಚನೆ ಮಾಡಬೇಕಾದ್ರೆ ಅಲ್ಲಿ ಮೂಲ ಸೌಕರ್ಯಗಳೇನಿರಬೇಕು, ಒಂದು ಕೆರೆ ಅಥವಾ ನದಿ ಇರಬೇಕು. ಆಲ್ಮೋಸ್ಟ್ ಎಲ್ಲ ನಾವು ಹಿಂದೂ ದೇವಾಲಯಗಳನ್ನ ಇವತ್ತು ನೋಡೋದು ಕೆರೆ ಪಕ್ಕ ಅಥವಾ ನದಿ ಪಕ್ಕ ಕಟ್ಟಿರೋದನ್ನ ಹೆಚ್ಚಾಗಿ ನೋಡ್ತೀವಿ. ಆದ್ರೆ ನಮಗೆ ಇಲ್ಲಿಂದ 12 ಕಿಲೋಮೀಟರ್ ದೂರದಲ್ಲಿ ನದಿ ಸಿಗುತ್ತೆ, ಮಲಪ್ರಭಾ ನದಿ. ಆ ನದಿ ದೂರ ಇರೋ ಕಾರಣಕ್ಕಾಗಿ ಈ ಕೆರೆಯನ್ನ ಇವ್ರು ರಚನೆ ಮಾಡ್ಕೊಂತಾರೆ. ಇದೇ ಕೆರೆ ನೀರನ್ನ ಅವ್ರು ಕುಡಿಯೋದಕ್ಕೆ, ಸ್ನಾನ ಮಾಡೋದಕ್ಕೆ, ದೇವಾಲಯದ ಬಳಕೆಗಾಗಿ ಬಳಸ್ತಾ ಇದ್ರು. ಈ ಕೆರೆ ನೀರಿಗೆ ಔಷಧಿ ಗುಣ ಇತ್ತು ಅಂತ ಹೇಳ್ತಾರೆ.
ಸರ್.
ಅಲ್ಲಿಂದ ನಿಂತು ನೋಡಿದ್ರೆ ಅದು ಮೇಲ್ಗಡೆ ಕೋಟೆ ಗೋಡೆ ಕಾಣಿಸುತ್ತೆ, ಫಿರಂಗಿ ಕೂಡ ಕಾಣಿಸುತ್ತೆ. ಅಲ್ಲಿಗೆ ಹೋಗೋದಕ್ಕೆ ಅದು ಗುಪ್ತ ಮಾರ್ಗ ಇದು.
ಸರ್ ಅಂದ್ರೆ ಗುಪ್ತ
ಒಟ್ಟು 80 ಮೆಟ್ಲು, ಸೀಕ್ರೆಟ್ ವೇ.
ಸೀಕ್ರೆಟ್.
ಗುಪ್ತ.
80 ಮೆಟ್ಲುಗಳು ಬರ್ತವೆ ಮೇಲ್ಗಡೆ ಹತ್ತೋದಕ್ಕೆ. ಈ 80 ಮೆಟ್ಲುಗಳು ಹೇಗಿವೆ ಅಂದ್ರೆ ನಮ್ಗೆ ಇಲ್ಲಿವರೆಗೂ ಸಾಧಾರಣ ಮೆಟ್ಲುಗಳು ಕಾಣಿಸ್ತವೆ, ಹೌದಾ?
ಸರಿ ಸರ್.
ಒಂದು 8-10 ಸ್ಟೆಪ್ ಸಾಧಾರಣವಾಗಿ ಕಾಣಿಸ್ತವೆ.
ಹಾಂ ಹಾಂ ಹೌದು ಸರ್.
ಮೇಲ್ಗಡೆ ಹೋಗ್ತಾ ಹೋಗ್ತಾ ಮೆಟ್ಲುಗಳ ಹೈಟ್ ಜಾಸ್ತಿ ಆಗುತ್ತೆ.
Okay sir.
ಜೊತೆಗೆ ಚಿಕ್ಕ ಜಾಗ, ಅಂದ್ರೆ ಪೂರ್ಣ ಪ್ರಮಾಣದಲ್ಲಿ ಹೆಜ್ಜೆ ಕೂಡ ಇಡಕ್ ಸಾಧ್ಯ ಇಲ್ಲ ನಾವು. ಅಂದ್ರೆ ಈ ರೀತಿ ಹೆಜ್ಜೆ ಇಡಕ್ ಅವಕಾಶ ಇಲ್ಲ, ಇಷ್ಟು ದೊಡ್ಡದಿಲ್ಲ ಮೆಟ್ಲು, ಚಿಕ್ಕದಿರತಕ್ಕಂಥದ್ದು.
Okay
ಕಾರಣ ಏನಂತಂದ್ರೆ ಸೈನಿಕರು ಯಾರು ಬೇರೆ ಕಡೆಯಿಂದ ದಾಳಿ ಮಾಡಿದಾಗ ಈಸಿಯಾಗಿ ಮೇಲ್ಗಡೆ ಹತ್ತಬಾರ್ದು ಅನ್ನೋ ಕಾರಣಕ್ಕಾಗಿ. ಸಪೋಸ್ ಇಲ್ಲಿ ನೂರಾರು ಜನಸಂಖ್ಯೆಯಲ್ಲಿ ಸೈನಿಕರು ಮೇಲ್ಗಡೆ ಹತ್ತಬೇಕಾದ್ರೆ ಮೇಲ್ಗಡೆ ನೂರಾರು ಜನಸಂಖ್ಯೆಯಲ್ಲಿ ಸೈನಿಕರು ಇರ್ಬೇಕಂತೇನಿಲ್ಲ ಸರ್, ಅಲ್ಲಿ ಒಬ್ರು ಇಬ್ರು ಇದ್ರೆ ಸಾಕಾಗ್ತಿತ್ತು. ಇಲ್ಲಿ ಹತ್ತಕ್ಕಂಥವ್ರನ್ನ ಮೇಲ್ಗಡೆಯಿಂದ ಒಬ್ಬರನ್ನ ಇಬ್ಬರನ್ನ ತಳ್ಳಿದ್ರೆ ಸಾಕು, ಎಲ್ಲರೂ ಕೆಳಗಡೆ ಬೀಳ್ತಾ ಇದ್ರು. ಆ ವಿಧಾನದಲ್ಲಿ ಕಟ್ಟಿರ್ತಕ್ಕಂಥ ಮೆಟ್ಲುಗಳು. ಇದು ಡಿಫೆನ್ಸ್ ಆರ್ಕಿಟೆಕ್ಚರ್ ಸರ್, ಇದು ನಾರ್ಮಲ್ ಆರ್ಕಿಟೆಕ್ಚರ್. ಇದು ಗೇಟ್ ಇರಲಿಲ್ಲ ಸರ್ ಮೊದಲು, ನಾವು ಅಲ್ಲಿವರೆಗೂ ಹೋಗಿ ನೋಡ್ಕೊಂಡ್ ಬರ್ಬೋದಿತ್ತು. ಬಂದಂತ ಪ್ರವಾಸಿಗರು ಸುಮ್ಮನೆ ಬರ್ಲಿಲ್ಲ, ಮೇಲ್ಗಡೆಯಿಂದ ಕೆಳಗಡೆ ಬಿದ್ದು ಸುಸೈಡ್ ಅಟೆಂಪ್ಟ್ ಮಾಡಿದ್ರು. ಆ ಕಾರಣಕ್ಕಾಗಿ ಇಲಾಖೆಯವರು ಇತ್ತೀಚೆಗೆ ಗೇಟ್ ಹಾಕಿ ಕ್ಲೋಸ್ ಮಾಡಿರ್ತಕ್ಕಂಥ ವೈಷ್ಣವ ದೇವಾಲಯ. ಎರಡನೇದು ವೈಷ್ಣವನೇ, ಇದು ಕೂಡ ವೈಷ್ಣವ ದೇವಾಲಯ. ಒಂದನೇದು ಶೈವ, ಎರಡು ವೈಷ್ಣವ, ಇದು ಕೂಡ ವೈಷ್ಣವನೇ, ಮೂರನೇದು ಕೊನೆಯದು ಜೈನ ಟೆಂಪಲ್ ಬರುತ್ತೆ. ಈ ನಾಲ್ಕು ಗುಹಾಂತರ ದೇವಾಲಯಗಳಲ್ಲಿ ಇದು ಅತ್ಯಂತ ಸುಂದರವಾಗಿರತಕ್ಕಂಥ ದೇವಾಲಯ. ಹೌದು. ಈಗ ನಾವು ಕ್ರಮವಾಗಿ ಹೇಳ್ಬೇಕಾದ್ರೆ 1 2 3 4 ಅಂತ ಹೇಳ್ತೀವಿ. ಆ ರಚನೆ ಆಗಿದ್ದು ಮಾತ್ರ 1 ಮತ್ತು 4, ನಂತರ ಎರಡನೇದು, ಕೊನೆಗೆ ಈ ದೇವಾಲಯ ನಿರ್ಮಾಣ ಆಗುತ್ತೆ.
ಆ ಮೂರು ಗುಹಾಂತರ ದೇವಾಲಯಗಳು ರಚನೆಯಾಗಿದ್ದು ಒಂದನೇ ಅರಸನ ಕಾಲಕ್ಕೆ. ಇದು ಒಂದೇ ದೇವಾಲಯ ರಚನೆಯಾಗಿದ್ದು ಎರಡನೇ ಅರಸನ ಕಾಲಕ್ಕೆ. ಇದು ಕೀರ್ತಿವರ್ಮನ ಕಾಲಕ್ಕೆ ನಿರ್ಮಾಣ ಆಗಿರ್ತಕ್ಕಂಥ ದೇವಾಲಯ. ಈ ದೇವಾಲಯವನ್ನು ರಚನೆ ಮಾಡೋದಕ್ಕೆ ಒಟ್ಟು 12 ವರ್ಷ ಕಾಲಾವಧಿ ತಗೊಂಡಿರ್ತಕ್ಕಂಥದ್ದು. ಇದು ಕೊನೆಗೆ ರಚನೆ ಆಗಿರ್ತಕ್ಕಂಥ ದೇವಾಲಯ. ಒಟ್ಟು 12 ವರ್ಷಗಳ ಕಾಲದಲ್ಲಿ ಈ ದೇವಾಲಯ ನಿರ್ಮಾಣ ಆಗುತ್ತೆ. ಒಂದು ಮತ್ತು ಎರಡನೇ ಗುಹೆದಲ್ಲಿ ನೋಡಿರ್ತಕ್ಕಂಥ ಶಿಲ್ಪಗಳು ಬಹುತೇಕವಾಗಿ ಇಲ್ಲಿ ರಿಪೀಟ್ ಆಗುತ್ತೆ. ಎರಡನೇ ಗುಹೆದಲ್ಲಿ ನೋಡಿರ್ತಕ್ಕಂಥ ತ್ರಿವಿಕ್ರಮ ಅವತಾರ ಅಥವಾ ವಾಮನ ಅವತಾರ ರಿಪೀಟ್ ಆಗಿರ್ತಕ್ಕಂಥದ್ದು, ಆಮೇಲೆ ವರಾಹ ಅವತಾರ ರಿಪೀಟ್ ಆಗಿರ್ತಕ್ಕಂಥದ್ದು, ಇನ್ನೊಂದು ಹರಿಹರ ಶಿಲ್ಪ. ಮೂರು ವಿಗ್ರಹಗಳು ಇಲ್ಲಿ ರಿಪೀಟ್ ಆಗುತ್ತೆ. ಇನ್ನು ಮೂರು ವಿಗ್ರಹಗಳನ್ನು ಹೊಸದಾಗಿ ಕೆತ್ತನೆ ಮಾಡಿದ್ದನ್ನ ನಾವು ತೋರಿಸ್ತೀವಿ.
ಯಾವ ಭಾಷೆ ಸರ್ ಇದು? ಕನ್ನಡ?
ಪ್ರಾಚೀನ ಕನ್ನಡ, ಚಾಲುಕ್ಯ ಅರಸರು ಅಪ್ಪಟ ಕನ್ನಡಿಗರೇ. ನೋಡಿ, ಕನ್ನಡದ ಮೊಟ್ಟ ಮೊದಲ ಶಾಸನ ಹಲ್ಮಿಡಿ ಶಾಸನ, ಹೌದಾ ಸರ್?
ಹೋ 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 ಹೋ. ಹೌದು ಸರ್, ಕೇಳಿ.
ಆ ಹಲ್ಮಿಡಿ ಶಾಸನ ಸಿಕ್ಕಿದ್ದು ನಮಗೆ ಅಂದ್ರೆ ಇತ್ತೀಚೆಗೆ ಶೋಧನೆ ಆಗಿರ್ತಕ್ಕಂಥದ್ದು. ಹಲ್ಮಿಡಿ ಶಾಸನ ರಚನೆಗಿದ್ದು ಕ್ರಿಸ್ತ ಶಕ 450ರಲ್ಲಿ, ಅಂದ್ರೆ 5ನೇ ಶತಮಾನ. ಆ 5ನೇ ಶತಮಾನದಲ್ಲಿ ರಚನೆ ಆಗಿರ್ತಕ್ಕಂಥ ಹಲ್ಮಿಡಿ ಶಾಸನ ಸಿಗುವುದಕ್ಕಿಂತ ಪೂರ್ವದಲ್ಲಿ ಇದೇ ಕನ್ನಡದ ಮೊದಲ ಶಾಸನ ಅಂತ ಕರೀತಾ ಇದ್ರು. ಕಾರಣ ಇದು 6ನೇ ಶತಮಾನದಲ್ಲಿ ರಚನೆ ಆಗಿರ್ತಕ್ಕಂಥ ಶಾಸನ. ಈ ಶಾಸನದಲ್ಲಿ ಉಲ್ಲೇಖ ಆಗಿರೋದೇನಂತಂದ್ರೆ, ಸಾಮಾನ್ಯವಾಗಿ ನಾವು ಶಾಸನಗಳನ್ನು ನೋಡ್ತಾ ಹೋದ್ರೆ ಒಬ್ಬ ರಾಜನ ಹೊಗಳಿಕೆಗಾಗೋ ಅಥವಾ ಸಾಮ್ರಾಜ್ಯದ ಹೊಗಳಿಕೆಗಾಗೋ ಬರೆದಂಥ ಶಾಸನಗಳನ್ನ ಹೆಚ್ಚಾಗಿ ನೋಡ್ತೀವಿ. ಆದ್ರೆ ಈ ಶಾಸನ ಒಬ್ಬ ಸಾಮಾನ್ಯ ಮನುಷ್ಯನಿಗೋಸ್ಕರ ಬರೀತಾನೆ. ಆ ಸಾಮಾನ್ಯ ಮನುಷ್ಯ ಯಾರು ಅಂತಂದ್ರೆ, ಈ ದೇವಾಲಯಗಳಿಗೆ ದಿನನಿತ್ಯ ಪೂಜೆಗಾಗಿ ಹೂವನ್ನ ತಂದುಕೊಡುವಂತ ಹೂಗಾರ, ಹೂಮಾಲೀಕ. ಅವನಿಗೋಸ್ಕರ ಇಲ್ಲಿಂದ 12 ಕಿಲೋಮೀಟರ್ ದೂರದಲ್ಲಿ ಬರೋ ನಂದಿಕೇಶ್ವರ ಎಂಬ ಗ್ರಾಮದಲ್ಲಿ ಇವನ ಉಪಜೀವನಕ್ಕಾಗಿ ಅರ್ಧ ಊರಿನ ವೀಸಾ ಭೂಮಿಯನ್ನ ಚಾಲುಕ್ಯ ಅರಸರು ಬಿಟ್ಕೊಡ್ತಾರೆ. ಬಿಟ್ಕೊಟ್ಟಿದ್ದನ್ನ ಇಲ್ಲಿ ಶಾಸನ ರೂಪದಲ್ಲಿ ತೋರಿಸಿರತಕ್ಕಂಥದ್ದು. ಸರ್, ಅಷ್ಟು ಮಾತ್ರ ತೋರಿಸಿದ್ರೆ ನಮಗೇನು ಅದೇನು ಆಶ್ಚರ್ಯಕರ ಸಂಗತಿ ಏನು ಅನ್ನಿಸ್ಲಿಲ್ಲ. ಯಾಕಂದ್ರೆ ಸಾಕಷ್ಟು ಅರಸರೆಲ್ಲ ದಾನದತ್ತಿಗಳು ಕೊಟ್ಟಿದ್ದು ಸಾಕಷ್ಟಿವೆ, ಅವನ್ನೆಲ್ಲ ಶಾಸನ ರೂಪದಲ್ಲಿ ತೋರಿಸಿದ್ದು ನಮಗೆ ಸಾಕಷ್ಟು ಕಂಡು ಬರ್ತವೆ. ಆದ್ರೆ ಈ ಶಾಸನದ ವಿಶೇಷತೆ ಏನಂದ್ರೆ ಕೊನೆಯ ಸಾಲಿದೆ ಇಲ್ಲ ಸರ್, ಇದು ನಮಗೆ ಮಹತ್ವದ ಸಂಗತಿಯನ್ನು ಸೂಚಿಸ್ತಕ್ಕಂಥದ್ದು. ಈ ಕೊನೆಯ ಸಾಲಲ್ಲಿ ಉಲ್ಲೇಖ ಆಗಿರೋದೇನಂತಂದ್ರೆ, ಈ ಶಾಸನವನ್ನ ಅಳಿಕಿಸಿ ಹಾಕಿದವರು ನರಕದ ಏಳನೇ ಹುಳುವಾಗಿ ಹುಟ್ಟುತ್ತೀರ ಅಂತ ಬರೀತಾರೆ. ಹಾ ಮೇಡಮ್,
ಸರ್ ಹಂಗಂದ್ರೆ?
ನರಕದ ಏಳನೇ ಹುಳು ಅಂತಂದ್ರೆ ಬೆಳಿಗ್ಗೆ ನಾವು ಮಲ ವಿಸರ್ಜನೆ ಮಾಡ್ತೀವಲ್ಲ, ಅದರಲ್ಲಿ ಇರ್ತಕ್ಕಂಥ ಹುಳುಗಳಾಗಿ ಹುಟ್ಟುತ್ತೀರಿ ಅಂತ ಬರೀತಾರೆ. ಈ ಶಾಸನವನ್ನ ರಚನೆ ಮಾಡಿದ ಶಿಲ್ಪಿ ಹೆಸರನ್ನು ನಾವು ಈ ಭಾಗದಲ್ಲಿ ನೋಡ್ಬೋದು. ಶ್ರೀ ಗುಣಪಾಲ ಅಂತಿದೆ ನೋಡಿ, ಶ್ರೀ ಗುಣಪಾಲ ನಗುಮುಖದಿಂದ ಇದ್ದಾನೆ. ಹಾಗಾಗಿ ಇವನನ್ನು ವಿಜಯ ನರಸಿಂಹ ಅಂತ ಕರೀತಾರೆ. ನಾವಿವನ್ನ ವಿಜಯ ನರಸಿಂಹ ಅಂತ ಹೇಗೆ ಕಂಡುಹಿಡಿಯೋದು? ತಲೆ ಮೇಲೆ ಕಮಲದ ಮೊಗ್ಗು ಇದೆ. ಕಮಲ ಅಂದ್ರೆ ವಿಜಯದ ಸಂಕೇತ ಅಂತ ಹೇಳ್ತಾರೆ. ಆದ್ರೆ ಯೋಗ ಚಕ್ರಗಳಲ್ಲಿ ಕೊನೆಗೆ ಬರ್ತಕ್ಕಂಥದ್ದು ಸಹಸ್ರಾರು ದಳದ ಕಮಲ. ಅದರ ಸ್ಥಾನ ಬಂದ್ಬಿಟ್ಟು ಶಿರದ ಮೇಲೆ, ಅಂದ್ರೆ ತಲೆ ಮೇಲೆ. ತಲೆ ಮೇಲೆ ಇರೋದ್ರಿಂದ ಇವನನ್ನು ವಿಜಯ ನರಸಿಂಹ ಅಂತ ಗುರುತಿಸ್ತೀವಿ. ಆ ಕಡೆ ಈ ಕಡೆ ಕೈ ಮೇಲೆ ಶ್ರೀದೇವಿ ಮತ್ತು ಭೂದೇವಿಯರನ್ನು ನೋಡ್ತೀವಿ, ಮೇಲ್ಗಡೆ ಗಂಧರ್ವ ದಂಪತಿಗಳನ್ನು ನೋಡ್ತೀವಿ, ಕೆಳಗಡೆ ಅವನ ವಾಹನ ಗರುಡ ಇದೆ, ಈ ಕಡೆ ಭಕ್ತ ಪ್ರಹ್ಲಾದ ಇದ್ದಾನೆ. ಸರ್, ಇಲ್ಲಿ ಕೈಗೆ ಆಸರೆಯಾಗಿ ಒಂದು ಗದೆ ಇತ್ತು, ಗದೆ ಕಟ್ಟಾಗಿರೋದು ನಮ್ಗೆ ಸ್ಪಷ್ಟವಾಗಿ ಕಾಣಿಸುತ್ತೆ. ಈ ಗದೆ ಕಾಲಿನ ಕಿರು ಬೆರಳಿನ ಮೇಲೆ ಆಸರೆಯಾಗಿ ನಿಂತಿತ್ತು, ಆ ಗದೆ ಕಟ್ಟಾಗಿರೋದು ಕಾಣಿಸುತ್ತೆ. ಇದು ವಿಜಯ ನರಸಿಂಹ ವಿಗ್ರಹ. ಆದ್ರೆ ಈ ಕಡೆ ಬಂದಿರತಕ್ಕಂಥ ಶಿಲ್ಪ ಹರಿಹರ ಶಿಲ್ಪ. ಒಂದೇ ಗುಹೆಯಲ್ಲಿ ನೋಡಿದ್ವಲ್ಲ ಸರ್, ಅದೇ ಶಿಲ್ಪ ಇಲ್ಲಿ ರಿಪೀಟ್ ಆಗುತ್ತೆ ನೋಡಿ. ಇವತ್ತಿನ ದಿನಮಾನಗಳಲ್ಲಿ ಆ ಮನೆಗಳಿಗೆಲ್ಲ ಬಣ್ಣ ಹಚ್ತೀವಿ. ಆ ಬಣ್ಣ 5 ವರ್ಷ 10 ವರ್ಷ ಆಯ್ತಂದ್ರೆ ಆ ಬಣ್ಣದ ಕುರುಹು ಸಹಿತ ಸಿಗಲ್ಲ.
ಹಾ ಸರ್.
ಆದ್ರೆ 6ನೇ ಶತಮಾನದಲ್ಲಿ ಗಿಡಮೂಲಿಕೆಗಳಿಂದ ಮಾಡಿರ್ತಕ್ಕಂಥ ನೈಸರ್ಗಿಕ ಬಣ್ಣ, ಹರ್ಬಲ್ ಪೇಂಟಿಂಗ್, ವೆಜಿಟೇಬಲ್ ಪೇಂಟಿಂಗ್ ಇವತ್ತಿಗೂ ನಮ್ಗೆ ನೋಡಕ್ ಸಿಗುತ್ತೆ. ಇಲ್ಲೆಲ್ಲ ಕಾಣಿಸುತ್ತೆ ನೋಡಿ, ಇದೆಲ್ಲ 6th ಸೆಂಚುರಿಯಲ್ಲಿ ಮಾಡಿರ್ತಕ್ಕಂಥ ಪೇಂಟಿಂಗ್,
ಹಾ, ಸಕ್ಕತ್ತಾಗಿದೆ ಅದು.
1400 ವರ್ಷಗಳಿಂದ ಮಾಡಿರ್ತಕ್ಕಂಥ ಬಣ್ಣ ಇವತ್ತಿಗೂ ನಮಗೆ ಅಂದವಾಗಿ ಕಾಣಿಸುತ್ತೆ. ಈ ಬಣ್ಣ ಇಡೀ ದೇವಾಲಯ ಎಲ್ಲ ಹಾಳಾಗಿದೆ, ಇಲ್ಲಿ ಕಾಣಿಸುತ್ತೆ ನೋಡಿ, ಇಲ್ಲಿದೆ ನೋಡಿ.
ಆಶ್ಚರ್ಯ ಅದು.
ಇನ್ನು ಇಮ್ಯಾಜಿನ್ ಮಾಡ್ಕೋ, ಇದು ಕಟ್ಟಿದಾಗ
ಸಕ್ಕತ್ತಾಗಿದೆ.
ಇಡೀ ದೇವಾಲಯಕ್ಕಿತ್ತು ಎಲ್ಲ ಹಾಳಾಗಿರೋದು ಕಾಣಿಸುತ್ತೆ ನಮಗೆ. ಇಲ್ಲೊಂದು ಪೇಂಟಿಂಗ್ ಕೂಡ ಇದೆ ನಿಮಗೆ,
ಹಾ ಸರ್, ವಾ ವಾ, ಹೆಂಗೆ
ಇದನ್ನ ಕಟ್ಟಿ ಮುಗಿಸ್ದಾಗ ಎಷ್ಟು ಚೆನ್ನಾಗಿತ್ತು. ವಾವ್,
ಪೇಂಟಿಂಗ್.
ಇನ್ನೂ ಇದೆಯಲ್ಲ ಅದು ಪೇಂಟಿಂಗ್ ಎಲ್ಲ ಕಾಣುತ್ತೆ.
ಇದು ಕೂಡ 6ನೇ ಶತಮಾನದಲ್ಲಿ ರಚನೆಯಾಗಿರ್ತಕ್ಕಂಥ ಪೇಂಟಿಂಗ್
ತುಂಬಾ ಚೆನ್ನಾಗಿದೆ, ಇಷ್ಟ ಆಯ್ತು ನನಗೆ ನೀವು ಹೇಳಿದ್ದು ಮತ್ತೆ ಇದೆಲ್ಲ.
ನೋಡಿ. ಇದು ಸಂಪೂರ್ಣವಾಗಿ ಅರಮನೆಯ ದೃಶ್ಯ ಇತ್ತು. ಇಲ್ಲಿ ಅರಮನೆಯಲ್ಲಿ ರಾಜ ರಾಣಿ ಇರೋದು, ಸೇವಕ ಸೇವಕಿಯರಿರೋದು ಎಲ್ಲ ಚಿತ್ರಣ ಆಗಿತ್ತು, ಎಲ್ಲ ಹಾಳಾಗಿದೆ. ಈಗ ಒಂದ್ ಸೆಕೆಂಡ್ ಕ್ಯಾಮ್ರಾ ಆನ್ ಮಾಡಿಬಿಟ್ಟು ಕೊಡಿ ಇಲ್ಲಿ ನಾನು.
ಅದು ಹೆಂಗೆ ಇಷ್ಟು ವರ್ಷ ಆದ್ರೂ.
ಕಟ್ಟಿದಾಗ ಎಷ್ಟು ಸುಂದರವಾಗಿರ್ಬೋದು, ಇವಾಗಲೇ ಎಷ್ಟು ಬ್ಯೂಟಿಫುಲ್ ಆಗಿದೆ ಈ ಪೇಂಟಿಂಗ್. ಸೂಪರ್ ಆಗಿದ್ದಾಗ ಹೆಂಗೆ ಕಟ್ಟು
ಹೌದಾ? ಸ್ಪಷ್ಟವಾಗಿ ಮಗು ತರ ಕಾಣಿಸುತ್ತೆ ಇಲ್ಲಿ. ಈ ಮಗುವನ್ನು ಮಾತ್ರ ಇಲ್ಲಿಂದ ನೋಡಿ ಹೇಗೆ ಕಾಣಿಸುತ್ತೆ. ಮಗುವನ್ನು ಮಾತ್ರ ನೋಡಿ,
ಮಂಗ ತರ ಕಾಣುತ್ತೆ.
ಮಂಗನ್ ತರ ಕಾಣಿಸುತ್ತೆ. ಹೌದಾ ಸರ್? ಆ ಕಡೆ ನಿಂತ್ಕೊಂಡಿದ್ರೆ ಮಗು ತರ ಕಾಣಿಸುತ್ತೆ, ಈ ಕಡೆ ಮಂಗನ್ ತರ ಕಾಣಿಸುತ್ತೆ.
ಅಂದ್ರೆ ಹುಡುಗಿ ಹಿಂದೆ ಹೋದರು ಮಂಗರಾಗ್ತಾರೆ ಅಂತ ಅರ್ಥ.
ಮೂರನೇ ಗುಹೆ ಬಗ್ಗೆ ನೀವೆಲ್ಲ ತಿಳ್ಕೊಂಡಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವಾಗ ನಾಲ್ಕನೇ ಗುಹೆ ನೋಡೋಣ ಬನ್ನಿ. ಅಲ್ಲಿ ನೋಡ್ಬೋದು, ಬಂಡೆಯ ಮಧ್ಯ ಜೇನುಳ ಅಷ್ಟು ದೊಡ್ಡದಾಗಿ ಒಂದು ಮನೆ ಕಟ್ಕೊಂಡಿದೆ. ಚೆನ್ನಾಗಿದೆ.
ಕೊನೆಯದಿದೆ ಜೈನ ಗುಹೆ ಅಥವಾ ಜಿನಾಲಯ ಅಂತ ಕರೆಯೋದು. ಈ ನಾಲ್ಕು ಗುಹಾಂತರ ದೇವಾಲಯಗಳಿಗೆ ನಾವು ಸ್ಪಷ್ಟವಾಗಿ ಬಳಸುವಂತ ಪದ ಮೇಘನ ಬಸದಿಗಳು ಅಂತ. ಮೇಘನ ಬಸದಿಗಳು ಅಂತ. ಈಗ ಲೋಕಲ್ ಜನಗಳನ್ನೆಲ್ಲ ಕೇಳಿದ್ರೆ ಮೇನ್ ಬಸ್ತಿ ಮೇನ್ ಬಸ್ತಿ ಅಂತ ಕರೀತಾರೆ. ಆದ್ರೆ ಸ್ಪಷ್ಟ ಪದ ಮೇಘನ ಬಸದಿ. ಮೇಘ ಅಂದ್ರೆ ಮೋಡ, ಬಸದಿ ಅಂದ್ರೆ ವಸತಿ. ಈ ನಾಲ್ಕು ಗುಹಾಂತರ ದೇವಾಲಯಗಳು ಭೂಮಿಗಿಂತ ಎತ್ತರ ಪ್ರಮಾಣದಲ್ಲಿರೋ ಕಾರಣಕ್ಕಾಗಿ ಈ ನಾಲ್ಕು ಗುಹಾಂತರ ದೇವಾಲಯಗಳಿಗೆ ಮೇಘನ ಬಸದಿಗಳು ಅಂತ ಕರೀತಾರೆ. ಇದು ಕೊನೆಗೆ ಬರ್ತಕ್ಕಂಥದ್ದು ಜೈನ ಗುಹೆ ಅಥವಾ ಜಿನಾಲಯ, ಜೈನ ಬಸದಿ ಅಂತ ಕೂಡ ಕರೆಯೋದು. ಜೈನರಲ್ಲಿ ಎರಡು ಪಂಗಡ, ಒಂದು ಶ್ವೇತಾಂಬರ, ಇನ್ನೊಂದು ದಿಗಂಬರ. ಇಲ್ಲಿ ಬರೋರೆಲ್ಲ ದಿಗಂಬರರೇ. ದಿಗಂಬರಲ್ಲಿ ಒಟ್ಟು 24 ಜನ ತೀರ್ಥಂಕರರು. ಆ 24 ಜನ ತೀರ್ಥಂಕರನ್ನು ರಚನೆ ಮಾಡೋದಕ್ಕೆ ಅವರಿಗೆ ಇಲ್ಲಿ ಸ್ಥಳ ಅವಕಾಶ ಇರಲಿಲ್ಲ. ಹಾಗಾಗಿ ಕೇವಲ 2 ತೀರ್ಥಂಕರನ್ನು ಮಾತ್ರ ರಚನೆ ಮಾಡ್ತಾರೆ. ಇಲ್ಲಿ ಕಾಣ್ತಕ್ಕಂಥವ್ರು ಇವರು 23ನೇ ತೀರ್ಥಂಕರ. ಇವ್ರ ಹೆಸರು ಬಂದ್ಬಿಟ್ಟು ಪಾರ್ಶ್ವನಾಥ. ನೋಡಿ, ಇವ್ರು ತಪಸ್ಸಿಗೆ ನಿಂತ್ಕೊಂಡಿದ್ದಾರೆ. ತಪಸ್ಸಿಗೆ ನಿಂತ್ಕೊಂಡಾಗ ಇವ್ರು ತಪಸ್ಸನ್ನ ಹಾಳು ಮಾಡ್ಬೇಕಂತೇಳಿ, ಅಂದ್ರೆ ಭಂಗ ಮಾಡ್ಬೇಕಂತೇಳಿ, ಡಿಸ್ಟರ್ಬ್ ಮಾಡ್ಬೇಕಂತೇಳಿ ಅವನು ಏಳು ಜನ್ಮದ ವೈರಿ, ಎನಿಮಿ, ಇವ್ರ ತಲೆ ಮೇಲೆ ಕಲ್ಲುಗಳನ್ನ ಸುರಿತಾ ಇರ್ತಾನೆ, ಮಳೆಗಳನ್ನ ತರ್ತಾ ಇರ್ತಾನೆ. ಒಟ್ಟಿನಲ್ಲಿ ನಿನ್ ಕಾನ್ಸೆಪ್ಟ್ ಏನಂತಂದ್ರೆ ಇವ್ರು ತಪಸ್ಸನ್ನ ಹಾಳು ಮಾಡ್ಬೇಕು, ಭಂಗ ಮಾಡ್ಬೇಕಂತೇಳಿ. ಆದ್ರೆ ಇವ್ರು ತಪಸ್ಸು ಹಾಳಾಗ್ಬಾರ್ದಂತೇಳಿ ಇವ್ರ ರಕ್ಷಣೆಗಾಗಿ 5 ಇಡೀ ಆದಿಶೇಷ ಬಂದು ನಿಲ್ಲುತ್ತೆ. ಜೊತೆಗೆ ಇವಳ ಹೆಸರು ಪದ್ಮಾವತಿ. ಇವಳು ಒಂದು ಕೊಡೆಯನ್ನ ಆಸರೆಗೆ ಹಿಡಿತಾಳೆ. ಅಂದ್ರೆ ಎರಡು ಕಡೆಯಿಂದ ಅವರಿಗೆ ರಕ್ಷಣೆ ಸಿಕ್ತಿರೋದು, ಒಂದು ಆದಿಶೇಷನ ಸಹಾಯದಿಂದ, ಇನ್ನೊಂದು ಈ ಕೈ ಕೊಡೆಯ ಸಹಾಯದಿಂದ ರಕ್ಷಣೆ ಸಿಗುತ್ತೆ. ಇಲ್ಲಿ ಕೆಳಗಡೆ ಕುಂತಿರೋನು ಧರಣೇಂದ್ರ, ಇವನ ಸಹಾಯಕ ಇವರು.
ಇವರು 23ನೇ ತೀರ್ಥಂಕರ ಆದ್ರೆ ಒಳಗಡೆಯನ್ನ ಕೊನೆಯ ತೀರ್ಥಂಕರ ಮಹಾವೀರ ಬರ್ತಾನೆ. ಇಲ್ಲಿ ಚಿಕ್ಕ ಪ್ರಮಾಣದಲ್ಲಿ ಒಟ್ಟು 12 12 24 ಜನ ತೀರ್ಥಂಕರನ್ನು ರಚನೆ ಮಾಡಿದ್ರು. ಈ ಕಡೆ 12 ಇದೆ, ಈ ಕಡೆ 12 ಇದೆ, ಒಟ್ಟು 24 ಜನ ತೀರ್ಥಂಕರರು. ಮಧ್ಯದಲ್ಲಿರೋನು ಕೂಡ ತೀರ್ಥಂಕರನೇ. ಎಲ್ಲಾ ತೀರ್ಥಂಕರ ತಲೆ ಮೇಲೆ ಈ ತರ ಕೊಡೆ ಬರುತ್ತೆ. ಇದಕ್ಕೆ ತ್ರೀ ಅಂಬ್ರೇಲಾ ಅಥವಾ ಮುಕ್ಕೊಡೆ ಅಂತ ಕರೆಯೋದು. ಅಂದ್ರೆ ಇದು ಜ್ಞಾನ, ಚಾರಿತ್ರ್ಯ, ದರ್ಶನದ ಸಂಕೇತ ಅಂತ ಹೇಳ್ತಾರೆ. ಅಂದ್ರೆ ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ್ಯ, ಸಮ್ಯಕ್ ದರ್ಶನ. ಇವರು ತ್ರಿಕಾಲ ಜ್ಞಾನಿಗಳಾಗಿದ್ರು ಅಂತ, ಪಾಸ್ಟ್, ಪ್ರೆಸೆಂಟ್, ಫ್ಯೂಚರ್ ಗೊತ್ತಿತ್ತು ಅನ್ನೋ ಕಾರಣಕ್ಕಾಗಿ ಎಲ್ಲಾ ತೀರ್ಥಂಕರ ತಲೆ ಮೇಲೆ ಈ ತರ ಕೊಡೆ ಇರೋದನ್ನ ನಾವು ನೋಡ್ತೀವಿ. ಇನ್ನು ಕೊನೆಗೆ ಗರ್ಭಗುಡಿಯಲ್ಲಿ ಕೊನೆಯ ತೀರ್ಥಂಕರ ಬರುವುದು ಮಹಾವೀರ.
ಬಾಪಮಿ.
ಇವರು ಕೊನೆಯ ತೀರ್ಥಂಕರ ಮಹಾವೀರ. ನೋಡಿ, ಇವರು ಪದ್ಮಾಸನ ಭಂಗಿಯಲ್ಲಿ ಕುಳಿತಿರೋದು, ಅದು ನಿಂತಿರೋದು ಖಡ್ಗಾಸನ ಭಂಗಿ. ಅಂದ್ರೆ ನಿಂತು ತಪಸ್ ಮಾಡಿದ್ರೆ ಖಡ್ಗಾಸನ, ಕುಳಿತು ತಪಸ್ ಮಾಡಿದ್ರೆ ಪದ್ಮಾಸನ. ಇವರು ಪದ್ಮಾಸನ ಭಂಗಿಯಲ್ಲಿ ಕೂತಿದ್ದಾರೆ. ಇವ್ರ ತಲೆ ಮೇಲೆ ತ್ರೀ ಅಂಬ್ರೆಲಾ ಅಥವಾ ಮುಕ್ಕೊಡೆ ಇದೆ. ಆ ಕಡೆ ಈ ಕಡೆ ಚಾಮದಾರಿಯರಿದ್ದಾರೆ. ಮೇಲ್ಗಡೆ ಗಂಧರ್ವ ದಂಪತಿಗಳನ್ನು ನೋಡ್ತೀವಿ. ಇವರು ಕೊನೆಯ ತೀರ್ಥಂಕರ ಮಹಾವೀರ. ಆದ್ರೆ ಇವರಿಬ್ರು ತೀರ್ಥಂಕರರು. ಆದ್ರೆ ಈ ಕಡೆ ಬರೋರು ಇವರು ತೀರ್ಥಂಕರಲ್ಲ, ಇವರು ತೀರ್ಥಂಕರಲ್ಲ. ಬದಲಿಗೆ ಇವರು ಮೊದಲನೇ ತೀರ್ಥಂಕರನ ಮಗ ಬಾಹುಬಲಿ, ವೃಷಭನಾಥನ ಮಗ. ವೃಷಭನಾಥ ಅಂದ್ರೆ ವೃಷಭನಾಥ ಮೊದಲನೇ ತೀರ್ಥಂಕರ, ವೃಷಭನಾಥನ ಮಗ ಇವನು ತೀರ್ಥಂಕರ, ಸಾರಿ ಬಾಹುಬಲಿ. ವೃಷಭನಾಥ ತನ್ನ ಇಡೀ ಸಾಮ್ರಾಜ್ಯವನ್ನ ತನ್ನ ಮಕ್ಕಳಿಗೆ ಬಿಟ್ಕೊಟ್ಟು ತನ್ನ ಸನ್ಯಾಸತ್ವವನ್ನು ಸ್ವೀಕಾರ ಮಾಡ್ತಾನೆ. ಇವರು ಸಹೋದರರಲ್ಲಿ ಸಾಮ್ರಾಜ್ಯಕ್ಕಾಗಿ ಯುದ್ಧಗಳಾಗತ್ತೆ. ಭರತ ಎಲ್ಲ ಸಹೋದರರಿಂದ ಸಾಮ್ರಾಜ್ಯವನ್ನು ಕಿತ್ಕೊಂಡು ನಾನು ಒಬ್ಬನೇ ರಾಜ್ಯ ದರ್ಬಾರವನ್ನ ಮಾಡಬೇಕು, ನಾನು ಒಬ್ಬನೇ ಅರಸ ಅನಿಸ್ಕೋಬೇಕಂತ ಹೇಳ್ಬಿಟ್ಟು ಎಲ್ಲರೊಂದಿಗೆ ಯುದ್ಧ ಕೇಳಿತಾನೆ, ಎಲ್ಲರಿಂದನೂ ಸಾಮ್ರಾಜ್ಯವನ್ನು ಕಿತ್ಕೋತಾನೆ. ಆದ್ರೆ ಬಾಹುಬಲಿ ಮಾತ್ರ ಅಷ್ಟು ಈಸಿಯಾಗಿ ಬಿಟ್ಕೊಡಲ್ಲ ಸಾಮ್ರಾಜ್ಯ. ನಾನು ನಿನ್ನ ಕೇವಲ ಸಹೋದರ ಅಂತ ಮಾತ್ರ ಭಾವನೆ ಇಟ್ಕೊಂಡಿದ್ದೀನಿ, ಹಾಗಾಗಿ ನಿನಗೆ ಸಾಮ್ರಾಜ್ಯವನ್ನು ಬಿಟ್ಕೊಡಲ್ಲ, ನಾನು ಕೂಡ ಒಬ್ಬ ಸಾಮ್ರಾಜ್ಯಕ್ಕೆ ಹಕ್ಕದಾರ ಅಂತ ಹೇಳ್ಬಿಟ್ಟು ಹೇಳಿದಾಗ ಭರತ ಮತ್ತು ಬಾಹುಬಲಿಯ ಮಧ್ಯದಲ್ಲಿ ಸಾಮ್ರಾಜ್ಯಕ್ಕಾಗಿ ಯುದ್ಧಗಳಾಗುತ್ತೆ. ಮೂರು ಹಂತಗಳ ಯುದ್ಧ ನಡೆಯುತ್ತೆ. ಒಂದು ದೃಷ್ಟಿ ಯುದ್ಧ, ಇನ್ನೊಂದು ಜಲ ಯುದ್ಧ, ಮತ್ತೊಂದು ಮುಷ್ಟಿ ಯುದ್ಧ, ಅಂದ್ರೆ ಮಲ್ಲ ಯುದ್ಧ. ಆ ಮೂರು ಯುದ್ಧಗಳಲ್ಲಿ ಭರತನನ್ನ ಬಾಹುಬಲಿ ಸೋಲಿಸ್ತಾನೆ. ಕೊನೆಯ ಯುದ್ಧ ಮಲ್ಲ ಯುದ್ಧದಲ್ಲಿ ಭರತನನ್ನ ಸಂಪೂರ್ಣವಾಗಿ ಸೋಲಿಸಿ ಅವನು ಎತ್ತಿ ಭೂಮಿಗೆ ಎಸೆಯುವಷ್ಟರಲ್ಲಿ ನಿಮಗೆ ಜ್ಞಾನೋದಯ ಆಗುತ್ತೆ. ಅಂದ್ರೆ ನಾನು ಯಾರೊಂದಿಗೆ ಯುದ್ಧ ಮಾಡ್ತಾ ಇದ್ದೀನಿ, ಯಾತಕ್ಕೋಸ್ಕರ ಯುದ್ಧ ಮಾಡ್ತಾ ಇದ್ದೀನಿ, ಯಾರ ಸಲುವಾಗಿ ಯುದ್ಧ ಮಾಡ್ತೀನಿ ಅನ್ನೋ ಜ್ಞಾನೋದಯ ಆದಾಗ ಎತ್ತಿದಂತ ಭರತನನ್ನ ಕೆಳಗಡೆ ಇಳಿಸ್ತಾನೆ. ಕೆಳಗಡೆ ಇಳಿಸ್ಬಿಟ್ಟು ತನ್ನೆಲ್ಲ ಸಾಮ್ರಾಜ್ಯವನ್ನ ಭರತನಿಗೆ ಬಿಟ್ಕೊಡ್ತಾನೆ. ಬಿಟ್ಕೊಟ್ಬಿಟ್ಟು ತನ್ನೆಲ್ಲವನ್ನ ತ್ಯಾಗ ಮಾಡಿ ಅಂದ್ರೆ ದಿಗಂಬರನಾಗಿ ತಪಸ್ಸಿಗೆ ನಿಂತ್ಕೊಳ್ತಾನೆ. ಎಷ್ಟು ಮಟ್ಟಿಗೆ ಇವರು ತಪಸ್ಸನ್ನ ಮಾಡ್ತಾರೆ ಅಂದ್ರೆ ನಿಂತ ಜಾಗದಲ್ಲಿ ಹುತ್ತ ಬೆಳೆಯುತ್ತೆ, ಹಾವು ಕಾಣಿಸ್ಕೊತವೆ, ಲತೆ ಬಳ್ಳಿ ಹಬ್ಬುತ್ತೆ, ಅದು ಯಾವುದೋ ಅವನಿಗೆ ಪರಿಜ್ಞಾನ ಇರಲ್ಲ. ಏಕಾಗ್ರಸ್ಥನಾಗಿ ತಪಸ್ಸಿಗೆ ನಿಂತುಕೊಂಡಾಗ ಕೊನೆಗೆ ಇವನ ಸಹಾಯಕ್ಕೆ ಬರುವವರು ಇವನ ಸಹೋದರಿಯರು, ಒಬ್ಬಕ್ಕೆ ಬ್ರಾಹ್ಮಿ, ಇನ್ನೊಬ್ಬಕ್ಕೆ ಸುಂದರಿ. ಆ ಲತೆ ಬಳ್ಳಿಯನ್ನು ಬಿಡಿಸೋದಕ್ಕೆ ಸಹಾಯಕ್ಕೆ ಬರ್ತಾರೆ. ಆ ಕಡೆ ಈ ಕಡೆ ಇರೋದು ಯಕ್ಷ ಯಕ್ಷಿಣಿಯರು. ಇದು ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ರಚನೆಯಾಗಿರ್ತಕ್ಕಂಥ ಬಾಹುಬಲಿಯ ವಿಗ್ರಹ.
ನನ್ನ ಪ್ರೀತಿಯ ವೀಕ್ಷಕರೇ, ಸ್ನೇಹಿತರೆ ಹಾಗೂ Thambadiಗಳೇ, ಈ 4 ಬಾದಾಮಿ ಗುಹೆಗಳ ಬಗ್ಗೆ ನನ್ನ ಕಡೆಯಿಂದ ಎಷ್ಟಾಗುತ್ತೆ ಅಷ್ಟು ಮಾಹಿತಿ ನಿಮಗೆ ತಿಳಿಸಿದ್ದೀನಿ.
ಇದೆಲ್ಲ ನೋಡಕ್ಕೆ ಅದು ವಿತ್ ಗೈಡ್ ನಿಮಗೆ ಒಂದು 2 ಗಂಟೆ 2.5 ಗಂಟೆ ಬಿತ್ತು. ಆಮೇಲೆ ನೀವು ಇಲ್ಲಿ ಬಂದರೆ, ಬಾದಾಮಿಗೆ ಬಂದರೆ ಗೈಡ್ ತಗೋಬೇಕಾ ಗೈಡ್ ತಗೋಬಾರ್ದಾ ಅಂತ ಬಂದರೆ ನೀವು ಗೈಡು ತಗೊಂಡೇ ತಗೋಬೇಕು. ಯಾಕಂದರೆ ನೀವು ಗೈಡ್ ತಗೊಂಡಿಲ್ಲ ಅಂದರೆ ನಿಮಗೆ ಕಂಪ್ಲೀಟ್ ಮಾಹಿತಿ ನಿಮಗೆ ದೊರೆಯುವುದಿಲ್ಲ. ಮತ್ತು ನಮ್ಮ ಗೈಡ್ ತುಂಬ ಚೆನ್ನಾಗಿದ್ದರು, ನಿಧಾನವಾಗಿ ಹೇಳಿದ್ರು, ಅರ್ಥ ಮಾಡ್ಕೊಳ್ಳಂಗೆ ಹೇಳಿ ತುಂಬ ಕಂಪ್ಲೀಟ್ ಮಾಹಿತಿ ಕೊಟ್ಟರು ಈ ಜಾಗದ ಬಗ್ಗೆ. ಮತ್ತು ಇಲ್ಲಿಗೆ ನೀವು ಬಂದರೆ ಗೈಡಿನ ಪ್ರೈಸು ಎಷ್ಟು ಬೀಳಬಹುದು ಅಂದರೆ 700 ರೂಪಾಯಿ ಅಥವಾ 800 ರೂಪಾಯಿ. ಇಷ್ಟರಲ್ಲಿ ನಿಮಗೆ ಗೈಡು ಪಕ್ಕಾ ಸಿಗುತ್ತಾರೆ. ನೀವು ಗೈಡ್ ತಗೊಳ್ಳಿ, ಚೆನ್ನಾಗಿದೆ. ನನ್ನ ಅನುಭವ ಅಲ್ಲಿ ತುಂಬ ಚೆನ್ನಾಗಿತ್ತು, ಒಂಥರ ನೆಮ್ಮದಿಯಾಗಿತ್ತು. ಆ ಫೀಲ್ ಬರುತ್ತೆ ನಿಮಗೆ, ಅದು ನಮ್ಮದು ಹಳೆ ಕಾಲದಲ್ಲಿ ಇಲ್ಲೆಲ್ಲ ಇದ್ದರು, ಕೆತ್ತನೆ ಮಾಡಿದ್ರು, ಒಂಥರ ಚೆನ್ನಾಗಿರುತ್ತೆ. ಹಾಂ, ಹೋಗಿ ಮತ್ತೆ ಈಗ ಎಂಡ್ ಮಾಡೋಣ ವಿಡಿಯೋ, ಬನ್ನಿ.
ಮಂಗದ ಪರಿವಾರ ನೋಡ್ಬೋದು.
ಇಷ್ಟ ಆಗಿದ್ರೆ ಈ ಬಾದಾಮಿ ಗುಹೆಗಳನ್ನ ಕತೆ, ಇದರ ಇತಿಹಾಸ, ಇದರ ಪುರಾಣ, ದಯವಿಟ್ಟು ಇದನ್ನು ಇಷ್ಟಪಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ಅದಕ್ಕೆ ಮುಂದೆ ಹೋಗೋಣ. ಅಲ್ಲಿ ತನಕ ಸಿಗೋಣ, ಬನ್ನಿ.